ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ನ ರೆಜಿಸ್ಟರ್ ಮಾಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತನು ಡೆ ಹೋಮ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಾ ಇವ್ರೆ ಆ ಕೇಸ್ ರಿಜಿಸ್ಟರ್ ಮಾಡ್ಸಕ್ಕ ರಿಟ್ ರಿಕ್ಪಿಟೀಷನ್ ಹಾಕ್ಬೇಕಾದ್ ಬಂತು ಹಂಗಿದೆ ನಮ್ ಪೊಲೀಸಿಂಗ್ ಅದೇ ಅಲ್ವಾ ದೀಕ್ಷಿತ್ ಸಾಹೇಬ್ರ ಆರ್ಡ್ರು ಮತ್ತೆ ಪೊಲೀಸ್ ನವರ ನಿಷ್ಕ್ರಿಯತೆಗೋಸ್ಕರ ನೊಂದಂತ ವ್ಯಕ್ತಿ ಹೈಕೋರ್ಟ್ ಬಂದು ಮ್ಯಾಂಡಮಸ್ ಕೇಳಿ ಸಾಹೇಬ್ರು ಮ್ಯಾಂಡಮಸ್ ಅಲ್ಲೋ ಮಾಡಿದ್ಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಆಗಿರೋದು ಇಲ್ದೇ ಮುಚ್ಚಾಕ್ ಬಿಡ್ತಿದ್ರು ಪೊಲೀಸ್ನವರು ನೀವು ಹೋಗಿ ಸರೆಂಡರ್ ಆಗಿ ತ್ರೀ ನಾಟ್ ಟು ಕೇಸಲ್ಲೆಲ್ಲ ಏನು ಮಾಡಕ್ ಬರೋದಿಲ್ಲ ನೋಡಿ ನೀವೇ ಕೇಸೇ ರಿಜಿಸ್ಟರ್ ಮಾಡಿಲ್ಲ ಹೈಕೋರ್ಟ್ನವ್ರು ಹೇಳದ್ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದರೆ ಪೊಲೀಸಿಂಗ್ ಈಸ್ ವೆರಿ ಬ್ಯಾಡ್ ಎಲ್ಲೋಯ್ತು ಲಲಿತ್ ಕುಮಾರಿ ಕಾಗ್ನೈಸಬಲ್ ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ನವ್ರು ರಿಜಿಸ್ಟರ್ ಮಾಡ್ಬೇಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತ ಹೋಮ್ ಡಿಪಾರ್ಟ್ಮೆಂಟ್ ಅವರು ಏನಕ್ಕೆ ಮತ್ತೆ ಅಷ್ಟೊಂದು ಜನ ಲಲಿತ್ ಕುಮಾರ್ ಕೇಸ್ ಇಲ್ವಾ ಕಾಗ್ನೈಸೇಬಲ್ ಅಫೆನ್ಸ್ ಅಲ್ವಾ ವಾಸ್ ಇಟ್ ನಾಟ್ ಇಸ್ ಡ್ಯೂಟಿ ಸರ್ಕಾರಿ ತರಫಿ ಅವನು ಹೆಡ್ ಕಾನ್ಸ್ಟೇಬಲ್ ಕೈನಲ್ಲಿ ಹಾಕ್ಸ್ಕೋಬೇಕಾಗಿತ್ತು ಅಂಥದ್ರಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಯ್ತು ಅಂತಂದ್ರೆ ಕೇಸ್ ರಿಜಿಸ್ಟರ್ ಮಾಡಲ್ಲ ಅಂತಿರೋರು ಹೈಕೋರ್ಟ್ಗೆ ಬರಬೇಕು ರಿಟ್ ಪಿಟಿಷನ್ ಹಾಕ್ಬೇಕು ಏನ್ ನಡೀತಿದೆ ಇಲ್ಲಿ ರೂಲ್ ಆಫ್ ಲಾ ಹೋಯ್ತು ಬೇಡದಿರೋ ಕೇಸಲ್ಲಿ ಕೇಳಿ ರಿಜಿಸ್ಟರ್ ಮಾಡಕ್ ಮುಂಚೆ ಕೇಸ್ ರಿಜಿಸ್ಟರ್ ಮಾಡಕ್ ಮುಂಚೆ ಅರೆಸ್ಟ್ ಮಾಡ್ತಾನೆ ಬನ್ನಿ ಪೊಲೀಸ್ ನಡ್ಕೊಂಡ್ ಬರ್ತಾನೆ ಲಾಯರ್ ಲಾಯರ್ನ ಊಟ ಮಾಡ್ತಾ ಕೂತಿದ್ದಲ್ಲಿ ಎಳ್ಕೊಂಡ್ ಬರ್ತಾನೆ ಮೂರು ಲಕ್ಷ ರೂಪಾಯಿ ದಂಡ ಹಾಕ್ಸ್ಕೊಂಡಿದ್ರೆ ಸರ್ಕಾರದವರು ಕೇಸ್ ರಿಜಿಸ್ಟರ್ ಮಾಡಪ್ಪ ಸತ್ತೋ ಬಿಟ್ಟಿದ್ದಾರೆ ಗಂಡ ನನ್ನ ಇದು ಅಂತಂದ್ರೆ ಮಾಡೋದಿಲ್ಲ ಅದಕ್ಕೊಂದು ರಿಟ್ ಪಿಟಿಷನ್ ಅದಕ್ಕೊಂದು ಮ್ಯಾಂಡಮಸ್ ಅದಕ್ಕೊಬ್ಬ ಗವರ್ನಮೆಂಟ್ ಲೀಡ್ರು ಇಲ್ಲೆಲ್ಲ ಮಾಡ್ತೀವಿ ಅಂತ ಇದೆಲ್ಲ ಎಲ್ಲಿಂದ ಬಂತು ನಂಗೆ ಅರ್ಥನೇ ಆಗಲ್ಲ ಅದರಲ್ಲಿ ಇವ್ರಸ್ಪೇಟರಿ ಬೀಲು ವಾಟ್ ಈಸ್ ದಿಸ್ ಮಂಜುನಾಥ್ ಸರಂಡರ್ ಆಗಿ ಹಳೆ ಕೇಸು ಏನು ಇಷ್ಟು ದಿನದ ಮೇಲೆ ರಿಕವರಿ ಇರೋದಿಲ್ಲ ಇನ್ಕೆಸ್ಟ್ ಕಿನ್ಕೆಸ್ಟ್ ಎಲ್ಲ ಆಗೋಗಿದೆ ಏನೋ ಮಾಡಿದ್ದಾರೆ ಅವರು ನೋಡಿ ಅದೇನ್ ಬೇಕು ಮುಂದಕ್ಕೆ ಮಾಡ್ಕೊಳ್ಳಿ ಫೋರ್ ತರ್ಟಿ ನೈನ್ ಬನ್ನಿ ಅವಾಗ ನೋಡೋಣ ಅದ್ ಬೇರೆ ಪ್ರಶ್ನೆ ಇದು ಫೋರ್ ತರ್ಟಿ ಏಟ್ ಹಾಕೊಂಡು ತ್ರೀ ನಾಟ್ ಟು ಕೇಸ್ ನಗಡೆ ಅದು ಕೋರ್ಟ್ಗೆ ಬಂದ್ ರಿಜಿಸ್ಟರ್ ಆಗಿರೋ ಕೇಸಲ್ಲಿ ಡಿಲೇ ಎಫ್ ಐ ಆರ್ ಅಂದ್ರೆ ಮಾಡಿಲ್ಲ ಪೊಲೀಸ್ ಹೈಕೋರ್ಟ್ ಬಂದಿರೋದು ಸುಮ್ನೆ ಹಿಂಗ್ ತೆಗ್ದಿದ ತಕ್ಷಣ ಎಲ್ಲ ಪುರಾಣ ಹಿಂಗ ಹೇಳ್ತಾರಲ್ಲ ಇವರು ನನ್ಗಿನ್ ಚೆನ್ನಾಗಿ ಅಂತ ನಿಮ್ಗೆ ಫೈವ್ ರಿಕ್ವೆಸ್ಟ್ ಆಫ್ ಮಂಜುನಾಥ್ ಫೈವ್ ಫೋರ್ ಫೈವ್ ಫೋರ್ ಅವತ್ತು ಬಂದ್ಬಿಡಿ ಒಂದ್ ಮಾತ್ ಅವೇಟಿಂಗ್ ಸರ್ವಿಸ್ ಆಫ್ ನೋಟಿಸ್ ಟು ಆರ್ ಟು ನೆಕ್ಸ್ಟ್ ಕೇಸ್ ಅಮ್ಮ ಯಾಕಮ್ಮ ಹ್ಮ್ ಏನ್ ಅಫೆನ್ಸ್ ಸಿಕ್ಸ್ಟಿ ಏಟು ಫೋರ್ ಸಿಕ್ಸ್ಟಿ ನೈನ್ ಫೋರ್ ಸೆವೆಂಟಿ ಯಾರಿಗೋ ಟೋಪಿ ಹಾಕಲಾಗಿದೆ ಯಾರು ಟೋಪಿ ಹಾಕಿದಿರಿ ಏನ್ ಚೀಟಿಂಗು ಫೋರ್ಜರಿ ಕೌನ್ಸಿಲ್ ಫಾರ್ ಟೈಮ್ ಟೈಮ್ ಮೀನ್ ಲಂಡನ್ ಪಿಟೀನರ್ಷಪ್ರಾಶನ ಆದ್ಮೇಲೆ ಸ್ಟಮಕ್ ವಾಶ್ ಆಗಿದ್ಯಾ ಅಂದೆ ಅದರ ರೆಸಿಡ್ಯೂನಲ್ಲಿ ಏನ್ ಸಿಕ್ತು ಕೆಮಿಕಲ್ ಪೊಟ್ಯಾಶಿಯಮ ಸೋಡಿಯಮು ಏನೋ ಒಂದು ಸಿಕ್ತು ಬಿಡಿ ಸರ್ ವಿಷ ವಿಷ ಅಷ್ಟೇ ಅದಕ್ಕೆ ಇನ್ನೊಂದಿನ ಹೇಳ್ಬೇಕಲ್ಲ ಇವತ್ತು ಟೈಮ್ ಇಲ್ಲ ಯಾವ ವಿಷ ತಗೊಂಡ್ರೆ ಒಳಗಡೆ ಯಾವ ಭಾಗ ಕಾಣುತ್ತೆ ಬಂದಿರೋ ಸ್ಟಮಕ್ ವಾಶಗಳಿಂದ ಯಾವ ವಿಷ ಅಂತ ಹೇಳ್ಬೋದು ಬರೇ ವಾಸನೆ ಮತ್ತು ಬಣ್ಣದಿಂದ ಗೊತ್ತಾಯ್ತಲ್ಲ ಅಲ್ಲ ತಿಳ್ಕೊಬೇಕಪ್ಪ ಇದೇನ್ರೀ ಅದು ಪಿಚ್ಚರ್ ಹೇಳದ್ ಕತೆ ಬರ್ದ್ಬಿಡಿದೆ ನಾನು ವಿಷಾ ಕುಡಿದ್ಮೇಲೆ ಅವಳೆ ಹೋಗಿ ವಿಷಾ ಅಂತ ಗೊತ್ತಾಗಿ ಅದನ್ನೆಲ್ಲ ತಾನೇ ವಾಂತಿ ಮಾಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಏನೋ ವ್ಯವಸ್ಥೆ ಮಾಡಿ ಎಲ್ಲ ಬಲೇ ನೋಡಿದ್ರೆ ಎಲ್ಲ ಯಾವ್ದೋ ಅತರ ಕೇಸ್ ಅಂತಾನೆ ಕಾಣುತ್ತೆ ಪಿಚರ್ ನೋಡ್ ಬರ್ದಿರಂತ ಎಲ್ಲರೂ ಹೋಗ್ಕೊಳ್ಳಿ ಬಿಡ್ರಿ ಪೊಲೀಸ್ ಸ್ಟೇಷನ್ ಹೋಗಿದ್ದಾರ ಇಲ್ಲೋ ಇಲ್ಲ ನೀವೇ ಹೇಳ್ತೀರಾ ಇಲ್ಲ ನಾನು ಹೇಳ ಆರ್ಡರ್ ನಾನ್ ತಾನೇ ಡಿಕ್ಟೇಟ್ ಮಾಡ್ಬೇಕು ಮತ್ತೆ ಬಿಡಿ ಅತ್ತೆ ಹೋಗ್ಲಿ ಬಿಡಿ

First, read with section 34 IPC against two persons, persons namely Lokesha and Jankama. Uh, first, the gist of the complaint, governments reveal that the complainant was married to the first accused, Lokesha, and sufficient amount of dowry was given at the time of marriage. मुसलापुरा ना मुसला मुसलापुरा मुसलापुरा द हट्टी मैरी रस्ते साको बिपुरी नंबर बड़ा था इतना मैरिड पुस्ता आफ्टर द मैरिज टू गर्ल चाइल्ड आर बारंट टू द कपल इन द मैरिज एंड इन एंटिसिपेशन ऑफ मेल चाइल्ड का मां दरअसल हरासमेंट टू द कंप्लेनेंट बाय द By her husband and the present petitioner was instigating the first accused to physically and mentally harass the complainant. First when the matter stood thus, on 10 1, 2023 20, at about 2 p.m., first accused and the present petitioner with an intention to take away the life of the complainant, Forcibly made her to come consume poison, and she raised alarm for help. And at that juncture, the petitioner went out of the house, locking the house from outside. And somehow, the complainant escaped from the house and uh, brought the complaint. Police are investigating after registering the case, are investigating the matter. First uh, mm. investigating the matter. First Next uh, In the meantime, the petitioner approached the district court for grant of anticipatory bail, which was turned down by the district judge by order dated 8 February 2023, 20, in number 7 of 23. Thereafter, petitioner is before this court. That <laughs> for the petitioner reiterating, down for petition. Contended that the very complaint government looks itself very artificial and petitioner is innocent of the offenses heard against her and sought for grant of the bail. According to the complaint government, after the complaint was forcefully administered poison, she went to the bathroom and vomited. And thereafter went to the police station along with her children and lodged the complaint. First the complaint. First Next para. The police are investigating the matter and the petitioner is not available to the investigation agency. First Next para. Investigation agency and as such investigation is crippled. First Next para. Directing the petitioner to join the investigation and undergo limited period of. ಹೋಗಿ ಹನ್ನೊಂದನೇ ತಾರೀಕು ಹೋಗಿ ಪೊಲೀಸ್ ಸ್ಟೇಷನ್ ಸೇರ್ಕೊಳ್ಳಿ ಅವ್ರೇನ್ ಪ್ರಶ್ನೆ ಕೇಳ್ತದೋ ಕೇಳ್ತಾರೆ ಐದು ಗಂಟೆಗೆ ಬಿಡ್ತಾರೆ ಬಾಂಡ್ ಬರ್ಕೊಡಿ ಒಂದ್ ಲಕ್ಷ ರೂಪಾಯಿಗೆ ದೇವರಾಜ್ ಎಲ್ಲ ಸಿಗುತ್ತೆ ಊರಲ್ಲಿ ಊರಲ್ಲಿರಲ್ಲ ಅಂತ ಹೇಳಿ ಅಷ್ಟೇ ನಿನ್ ಅಲ್ಲ ನೀವು ಊರಲ್ಲಿರಲ್ಲ ಅಂತ ಹೇಳಿ ಅಷ್ಟೇ ನಿನ್ ಕಾಪಿ ತಗೊಳಕೆಲ್ಲ ನೀವ್ ಊರಲ್ಲಿರಲ್ಲ ಇಲ್ಲೆಲ್ಲ ನನ್ನಿಂದ ಡಿಲೇ ಆಯ್ತು ಅನ್ನೋದೇನು ಇಲ್ಲ ಕಾಪಿ ಎಲ್ಲ ಸಿಕ್ಕಿ ಹೋಗಿಲ್ದಿರೋರ್ ಇದ್ದಾರೆ ನಾನು ಸಾಯಂಕಾಲ ಐದುವರೆ ಆರು ಆರು ಕಾಲು ಆರೂವರೆ ತನಕ ಕೂತು ಕಾಪಿ ಇಶು ಇದು ಫೇಲ್ ಆರ್ಡರ್ ಸೈನ್ ಮಾಡೋಗಿದ್ದೀನಿ ಬೆಳಗ್ಗೆ ಕೋರ್ಟ್ಗೆ ಬಂದಿದ ತಕ್ಷಣನೇ ಬೇಗ ಬರ್ತಾ ಇದೀನಿ ಸಾಯಂಕಾಲ ಮಾಡಿಟ್ಟಿದ್ದನ್ನ ಬೆಳಗ್ಗೆ ಚೇಂಬರ್ ಬರೋ ಇಲ್ಲಿಂದ ಕೋಟಾಲಿಗೆ ಬರಕ್ ಮುಂಚೆ ಸೈನ್ ಮಾಡ್ಬಿಟ್ಟು ಹೋಗ್ತೀನಿ ಮನೆಗ್ ತಗೊಂಡೋಗಿರ್ತೀನಿ ಆಗಿಲ್ದಿರೋದನ್ನ ಮಾಡ್ಕೊಂಡ್ ಬಂದ್ ಕೊಡ್ತೀನಿ ಕೊಟ್ಬಿಟ್ಟು ಬೆಳಗ್ಗೆ ಪ್ರಿಂಟ್ ತೆಗ್ಸಿ ಅಂತ ಹೇಳ್ತೀನಿ ಯಾರು ಟೈಪ್ ಮಾಡಿದಾರ ಕೇಳಲ್ಲ ಇವ್ರಿಗೆ ಟೈಪ್ ಪ್ರಿಂಟ್ ಕೊಡಾ ಕೇಳ್ತೀನಿ ಮೂರ್ ಮೂರ್ ಜನ ಪ್ರಿಂಟ್ ತಗೊಳ್ತಾರೆ ಆಯ್ತು ಮಾಡ್ತಾರೆ ಯಾವ್ದು ಇಲ್ಲ ಎಲ್ಲ ರೆಫ್ರೆನ್ಸ್ ಬುಕ್ ಹಾಕ್ಸ್ಬಿಟ್ಟು ಅವತ್ತ ಅವತ್ತೆ ಡೇಟ್ ಇಟ್ಬಿಟ್ಟಿದೀನಿ ಯಾರು ಮೂರ್ ಸತಿ ಕೇಳ್ತೀನಿ ಇನ್ಯಾವ್ದಾರು ಸೈನ್ ಮಾಡೋದಿದ್ಯಾ ಅಂತ

ಯಾವತ್ತಾಕದ್ರಮ್ಮ ಇಡೇ ಫೈಲಿಟಿ ರಿಜಿಸ್ಟಿಮ್ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದಾರ ನೋಡಿ ಆ ಪ್ರೈಸ್ ಕೊಟ್ಬಿಡ್ಬೇಕ್ ನೋಡಿ ನಿಮ್ಗೆ ಈ ಲೋಪನ್ ಕೋರ್ಟಲ್ ಕೊಟ್ಟಿದ್ರೆ ಏನಾಗ್ತಿತ್ತಂತೆ ಆಗ್ತಿತ್ತಂತೆ ಏನ್ ಮ್ಯಾಟ್ರ ರೀ ಇದು ಫೋರ್ ನೈಂಟಿ ಎಯ್ಟಿ ಎಂಡ್ ಫೋರ್ ಆಫ್ ದಿ ಮುಸ್ಲಿಂ ಮ್ಯಾರೇಜ್ ಪ್ರೊಟೆಕ್ಷನ್ ಆಕ್ಟ್ ಆಲ್ ರೈಟ್ Set uh, in Berkeley, Council for Petitioner submits that to implement the defect of complainant, an application is filed in the office today. Issue notice to the proposed second respondent. Uh, EPF paid, returnable by 18th.